ನಮಸ್ಕಾರ ವೀಕ್ಷಕರೇ, ಉದಯ ಸುದ್ದಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಆರೋಗ್ಯ ರಕ್ಷಣೆಯ ಭವಿಷ್ಯಕ್ಕೊಂದು ಕೊಡುಗೆ. ಆಸ್ಟರ್ ಸಿಎಂಐ ಆಸ್ಪತ್ರೆಯಿಂದ ಎಐ ಆಧಾರಿತ ಅತ್ಯಾಧುನಿಕ ಆವಿಷ್ಕಾರದ ಅನಾವರಣ. ಆಸ್ಟರ್ ಸಿಎಂಐ ಆಸ್ಪತ್ರೆ ತನ್ನ ಕೃತಕ ಬುದ್ಧಿಮತ್ತೆ ಎಐ ಆಧಾರಿತ ಅತ್ಯಾಧುನಿಕ ತಂತ್ರಜ್ಞಾನಗಳ ಆವಿಷ್ಕಾರದೊಂದಿಗೆ ಆರೋಗ್ಯ ರಕ್ಷಣೆ ಕ್ಷೇತ್ರದಲ್ಲಿ ಪೋಷಕನಾಗಿ ದಾಪುಗಾಲಿಟ್ಟಿದೆ. ಈ ತಂತ್ರಜ್ಞಾನಗಳು ದೊಡ್ಡ ಪ್ರಮಾಣದ ಡಾಟಾ ವಿಶ್ಲೇಷಣೆಯ ಮೂಲಕ ಆರೋಗ್ಯ ತಜ್ಞರಿಗೆ ಬೇಗ ಮತ್ತು ನಿಖರವಾಗಿ ರೋಗ ಪತ್ತೆ ಮಾಡಲು ನೆರವಾಗುವ ನೂತನ ಚಿಕಿತ್ಸಾ ಪದ್ಧತಿಯನ್ನು ಅಭಿವೃದ್ಧಿಪಡಿಸುವುದು ಮತ್ತು ವಿವಿಧ ವಿಶೇಷತೆಗಳ ಕ್ಷಿಪ್ರ ಅಧ್ಯಯನ ಸೇರಿದಂತೆ ಚಿಕಿತ್ಸೆಯ ವಿವಿಧ ಹಂತಗಳಲ್ಲಿ ನೆರವಾಗುತ್ತವೆ. A I carpal tunnel syndrome C T S ನರವಿಜ್ಞಾನ ವಿಭಾಗವು ಅಭಿವೃದ್ಧಿಪಡಿಸಿದಂತಹ ಒಂದು ತಂತ್ರಜ್ಞಾನವಾಗಿದ್ದು, ಇದು ನರಗಳ ಅಲ್ಟ್ರಾಸೌಂಡ್ ಡಯಾಗ್ನೋಸ್ಟಿಕ್ನಲ್ಲಿ ಕ್ರಾಂತಿಕಾರಕ ಬದಲಾವಣೆ ತಂದಿದೆ. ಈ ತಂತ್ರಜ್ಞಾನ ರೋಗ ಪತ್ತೆಯನ್ನು ಮರು ವ್ಯಾಖ್ಯಾನಿಸುತ್ತದೆ ಮತ್ತು ಪರಿಣಾಮಕಾರಿ ಸ್ಕ್ರೀನಿಂಗ್ ಮಾಡುತ್ತದೆ. ಇದು ಅಲ್ಟ್ರಾಸೌಂಡ್ ವಿಡಿಯೋಗಳಲ್ಲಿ ಮಧ್ಯದ ನರವನ್ನು ಗುರುತಿಸುತ್ತದೆ ಮತ್ತು ಸಿಟಿಎಸ್ ಅನ್ನು ಅತ್ಯಧಿಕ ನಿಖರತೆಯೊಂದಿಗೆ ಶೇಕಡ ತೊಂಬತ್ತೈದು ಭಾಗ ಪತ್ತೆ ಮಾಡುತ್ತದೆ. ಇದು ಆರೋಗ್ಯ ರಕ್ಷಣೆಯ ಆವಿಷ್ಕಾರದಲ್ಲಿ ಗಮನಾರ್ಹ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಎಐ ಉಪಕರಣವು ಸಿಟಿಎಸ್ ರೋಗ ಪತ್ತೆಯಲ್ಲಿ ನಿಖರತೆ ಮತ್ತು ದಕ್ಷತೆಯ ನಿಟ್ಟಿನಲ್ಲಿ ಕ್ರಾಂತಿಕಾರಕ ಪ್ರಗತಿಯನ್ನು ಸೂಚಿಸುತ್ತದೆ. ಇದು ಆರೋಗ್ಯ ರಕ್ಷಣೆಯಲ್ಲಿ ಹೊಸ ಯುಗವೊಂದರ ಆರಂಭ.
This was uh, one of the event uh, where uh, there is a collaboration between the healthcare providers and the technology professionals. Okay, and the way forward for artificial intelligence in healthcare, it is a collaboration between healthcare and the technology, and where professionals from two different uh, uh, domains or two different expertise come together, and then we try to provide solutions for the patients so that it can help them in uh, early diagnosis, screening, and then a precision treatment that we can uh, provide, uh, and it can benefit to the patients and it can benefit to the humanity. So this is what the meeting was about, and also we showcased one of the uh, product that we developed in collaboration with Indian Institute of Science, uh, so that uh, uh, how it can be uh, you know like applied in uh, real time and how it can uh, help uh, uh, the in in, in uh, solving the diagnosis or in um, you know like in rationalizing the treatment for our patients.
Launch A I launch ನೋಡಿದ್ರಿ. This is Aster C M I ಮತ್ತು Indian Institute of Science ಕೊಲಾಬ್ರೇಷನಲ್ಲಿ ನಾವು ಆ, ಈ ಮಾಡೆಲ್ ಅಂತೂ ತಂದಿದ್ದೀವಿ ಫಾರ್ the first time. ಇದು ಲೈವ್ ಮಾಡೆಲ್. ಯಾಕೆಂದರೆ ಎ ಐ ಅಂತ ನಾವು ಸಿಕ್ಕ ಸುಮಾರು ಆ, ಇದೆಲ್ಲ ನೋಡಿದ್ದೀವಿ. A I is is a big thing, ಬರ್ತಾ ಇದೆ ಬರ್ತಾ ಇದೆ ಅಂತ. ನಾವು ಆ್ಯಕ್ಚುಲಿ ಇವಾಗ ಕಂಪ್ಲೀಟ್ ಪೇಷಂಟ್ ಸೆಂಟ್ರಿಕ್ ಒಂದು ಮಾಡೆಲ್ಸ್ ಅಪ್ರೋಚ್ ಮಾಡಿಕೊಂಡು We have we have ensured that this uh, particular model is uh, um, live and going with the support of Indian Institute of Science. So we are glad to say that uh, as a hospital, we are just not talking a topic. ನಾವಂತೂ we have really gone into the acting, actually putting into uh, the act. ಇದು ನಮ್ಮದು Aster C M I Aster Hospitals ಅಂದರೆ it is more of a taking care of patient model. ನಾವು ಆ, ಬೇರೆ ಥರ ರಿಸರ್ಚು ಮತ್ತು ಬಿಸ್ನೆಸ್ ಅದರಿಂದ ಒಂದು ಇದು ಮಾಡಿಕೊಂಡು ರಿಸರ್ಚ್ ಇದರಿಂದ ಬಿಸ್ನೆಸ್ ಮಾಡೆಲ್ ಅಂತೂ ಮಾಡಲಿಲ್ಲ. It is still patient doctors interest ಹೆಂಗಿದೆ. ಇವಾಗ ಡಾಕ್ಟರ್ ಲೋಕೇಶ್ ಅವರು ಇದು ಮಾಡಿದ್ದಾರೆ. ಅವ್ರ ಇಂಟ್ರೆಸ್ಟ್ ಇತ್ತು that he he had done programs, courses on artificial intelligence. ಆವಾಗ ಅವ್ರು ಬಂದು ಹೇಳಿದ್ರು, ಈ ಥರ ಪೇಷಂಟ್ ಬೆನಿಫಿಟ್ ಆಗುತ್ತೆ ನೋಡಿ, can I partner with Indian Institute of Science, then can we go ಅಂತ. ಆ ಥರ ಏನಾದರೂ ಮಾಡೆಲ್ ಇದ್ದರೆ which is really good for the patient outcome, ನಾವಂತೂ ಮಾಡ್ತೀವಿ. ಬಿಸ್ನೆಸ್ ಮಾಡೆಲ್ ಅಂತೂ it is a different story. ಅದಂತೂ ಇವಾಗ ಏನು ಅನ್ಸ್ಕೊಂಡಿಲ್ಲ.